ಬ್ಲ್ಯಾಕ್ ಕಲರ್ ಸೀರೆಗೆ ಮಾತ್ರ ರನ್ನಿಂಗ್ ಅಲ್ಲೇ ಬ್ಲೌಸ್ ಬಂದಿತ್ತು. ಬ್ಲ್ಯಾಕ್ ಕಲರ್ ಅಂದ್ರೆ ಪ್ಲೈನ್ ಬ್ಲಾಕ್ ಬಂದಿತ್ತು, ಬಾರ್ಡರ್ ಮಾತ್ರ ಆಗಿದ್ದು ಕೂಡ ನವೆಂಬರ್ ಅಲ್ಲಿ. ನವೆಂಬರ್ ಇಲ್ಲಿಗೆ ಮೂರು ತಿಂಗಳು ಮೂರುವರೆ ತಿಂಗಳು ಆಗ್ತಾ ಬರ್ತಾ ಇದೆ. ನಾನು ಇದೇ ಕಲರ್ ಕಾಂಬಿನೇಷನ್ ನಾನು ನಮ್ಮ ಅತ್ತೆ ಅಂದ್ರೆ ನಮ್ಮ ಮನೆಯವರ ಅಮ್ಮಂದು ಮದುವೆ ಮುಹೂರ್ತದ ಸೀರೆ ಇದೇ ತಕ್ಕಂಥ Mysoresilk ಕಲೆಕ್ಷನ್ಸ್ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ನೋಡಿ. ಸ್ಟೆಪ್ ಬೈ ಸ್ಟೆಪ್ ಯಾವುದೇ ಸ್ಟೆಪ್ಪಲ್ಲೂ ಕೂಡ ನಿಮಗೆ ಬಾರ್ಡರ್ ಆಗಲಿ, ಬ್ಲೌಸ್ ಡಿಸೈನ್ ಆಗಲಿ, ಸೀರೆ ಆಗಲಿ ನಿಮ್ಗೆ ಯಾವುದು ಕೂಡ, ಯಾಕೆಂತಂದರೆ ಇದೇ ಪೂರ್ತಿ ಡಿಮ್ಯಾಂಡೆಡ್ ಸೀರೆ ಅಂತಲೇ ಹೇಳ್ಬೋದು. ಕಾಂಬಿನೇಷನ್ ಇಷ್ಟ ಆಗಿತ್ತು ಅನ್ನೋ ಕಾರಣಕ್ಕೆ ನಾನು Mysoresilkನ ಈ ಕಾಂಬಿನೇಷನಲ್ಲಿ ಅವರ ಇದನ್ನು ತಗೊಂಡಿದ್ದು ಸೆಂಥಿಲ್ ಕುಮಾರ್. ನಮಸ್ಕಾರ ನನ್ನೆಲ್ಲ ನಗುಮೊಗದ ಸ್ನೇಹಿತರುಗಳಿಗೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಲ್ವಾ? ಇವತ್ತಿನ ವ್ಲಾಗ್ ಏನಂತಂದರೆ, ನೀವು ಏನಿದು ಇವತ್ತು ಸೀರೆಗಳನ್ನ ಮುಂದಿಟ್ಕೊಂಡು ಕೂತಿದ್ದಾರೆ ಅಂತ ನೋಡ್ತಾ ಇದ್ದೀರಾ. ಖಂಡಿತವಾಗ್ಲೂ ಹೌದು, ನೀವೆಲ್ಲ ಸಾಕಷ್ಟು ಜನ ನನ್ನ ಇನ್ಸ್ಟಾಗ್ರಾಮು ಮತ್ತು ಯೂಟ್ಯೂಬ್ಗಳಿಗೆ ಸಾಕಷ್ಟು ದಿನಗಳಿಂದ, ಅಂದರೆ ನನ್ನ ತವ್ರ ಮನೆ ಗೃಹ ಪ್ರವೇಶ ಹಾಗೆ ನಮ್ಮ ಅಕ್ಕನ ಮಗನ ಮದುವೆ ಇವೆರಡೂ ಫಂಕ್ಷನ್ ಆದಮೇಲೆ ನಾನು ಯಾವುದೇ ವ್ಲಾಗ್ಗಳನ್ನ ಅಪ್ಲೋಡ್ ಮಾಡ್ತಾ ಇದ್ದರೂ ಕೂಡ ನೀವು ಕಾಮನ್ನಾಗಿ ನನ್ನ ಪ್ರಶ್ನೆ ಕೇಳ್ತಾ ಇದ್ದೀರಾ, ನಿಮ್ಮ ಸೀರೆಗಳ ಅಂದರೆ Mysoresilk ಸೀರೆಗಳ ಕಲೆಕ್ಷನ್ನ ಡೀಟೇಲಿಂಗಾಗಿ ಪ್ರೈಸ್ ಸಮೇತ ತೋರಿಸಿ, ಹಾಗೆ ಬ್ಲೌಸ್ ವರ್ಕನ್ನು ಎಲ್ಲಿ ಮಾಡಿಸಿದ್ರಿ, ಸ್ಟಿಚಿಂಗ್ ಎಲ್ಲಿ ಮಾಡಿಸಿದ್ರಿ, ಎಲ್ಲದನ್ನು ಕೂಡ ಡೀಟೇಲಾಗಿ ಶೇರ್ ಮಾಡ್ಕೊಳ್ಳಿ ಅಂತ. ಕಾರಣಾಂತರದಿಂದ ಅಂದರೆ ನನಗೆ ಸ್ವಲ್ಪ ಕೆಲಸ ಕೂಡ ಇತ್ತು, ತೋಟದ ಕೆಲಸ, ಮನೆ ಕೆಲಸ, ಹಾಗೆ ಆಚೆ ಹೋಗ್ತಕ್ಕಂಥ ಓಡಾಟದ ಕೆಲಸ ಇದ್ರೆ ಎಲ್ಲರ ಮಧ್ಯೆ ಈ ವಿಡಿಯೋನ ಸ್ವಲ್ಪ ಲೇಟಾಗಿ ಶೇರ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಲೇಟ್ ಅಂದರೆ ಇನ್ನೇನು ಹತ್ತತ್ರ ನಾಲ್ಕು ತಿಂಗಳು ಆಗ್ತಾ ಇದೆ ಫಂಕ್ಷನ್ಗಳಾಗಿ, ಇಲ್ಲಿವರೆಗೂ ಕೂಡ ನಾನು ವಿಡಿಯೋನ ಶೇರ್ ಮಾಡ್ಕೊಂಡಿಲ್ಲ, ಅದಕ್ಕೋಸ್ಕರ ನಿಮ್ಮ ಹತ್ರ ಕ್ಷಮೆನೂ ಕೂಡ ಕೇಳ್ತೀನಿ. ದಯವಿಟ್ಟು ಈ ವಿಡಿಯೋನ ಯಾರೆಲ್ಲ ಕಾಯ್ತಾ ಇದ್ದೀರಾ ನನ್ನ ಸಬ್ಸ್ಕ್ರೈಬರ್ಗಳು, ಅವ್ರಿಗೆಲ್ಲ ತುಂಬ ಇಷ್ಟ ಆಗುತ್ತೆ ಅಂತಲೂ ಕೂಡ ಅಂದ್ಕೊಂಡಿದ್ದೀನಿ. ಯಾಕೆಂತಂದರೆ ಹೆಣ್ಮಕ್ಳಿಗೆಲ್ಲ ಸೀರೆಗಳು ಅಂದರೆ ನಮ್ಮ ಹತ್ರ ಇರ್ತಕ್ಕಂಥ ಸೀರೆಗಳಿಗಿನ್ನ ಬೇರೆಯವರು ಯಾರಾದರೂ ಬೇರೆ ಬೇರೆ ಕಲೆಕ್ಷನ್ಗಳನ್ನ ಇಟ್ಕೊಂಡಿದ್ರೆ ನಮ್ಗೆ ಅದ್ರ ಮೇಲೆ ಕಣ್ಣಿರುತ್ತೆ. ಆ ಸೀರೆ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ, ಬಾರ್ಡರ್ ಚೆನ್ನಾಗಿದೆ, ಈ ರೀತಿ ನಮಗೆಲ್ಲ ಪ್ರಶ್ನೆಗಳು ನಮ್ಮ ಮನಸ್ಸಲ್ಲಿ ಉಟ್ಕೊಳ್ಳೋದು ಸಹಜ. ಯಾಕೆ ಅಂತಂದರೆ ಅದೆಲ್ಲ ಹೆಣ್ಮಕ್ಳುಗಳಿಗೆ ತಾನಾಗೇ ಒಲ್ದು ಬಂದಿರ್ತಕ್ಕಂಥ ವರನೋ ಶಾಪನೋ ಗೊತ್ತಿಲ್ಲ, ಅದಂತೂ ಎಲ್ಲ ಹೆಣ್ಮಕ್ಳುಗಳಿಗೂ ಕೂಡ ಕಾಮನ್ನು. ನನ್ನ ಇದೊಂದು ಸೀರೆಗೆ ಸಾಕಷ್ಟು ಜನ ಬ್ಲೌಸ್ ವರ್ಕ್ ಎಲ್ಲಿ ಮಾಡಿಸಿದ್ದು, ಸೀರೆ ಎಲ್ಲಿ ತೊಗೊಂಡಿದ್ದು ಅಂತ ಸಾಕಷ್ಟು ಜನ ಪ್ರಶ್ನೆ ಮಾಡ್ತಿದ್ರು. ಇವತ್ತು ಆ ಪ್ರಶ್ನೆಗೆಲ್ಲ ನಾನು ಡೀಟೇಲಿಂಗಾಗಿ ಯಾವ ಸ್ಟೆಪ್ಪಲ್ಲೂ ಕೂಡ ನಿಮಗೆ ಬಾರ್ಡರ್ ಆಗಲಿ, ಕಲರ್ ಕಾಂಬಿನೇಷನ್ ಆಗಲಿ, ಬ್ಲೌಸ್ ವರ್ಕ್ ಆಗಲಿ ಮಿಸ್ ಆಗದಲ್ಲೇ ಇರ್ತಕ್ಕಂಥ ರೀತಿಯಾಗಿ ಡೀಟೇಲಿಂಗಾಗಿ ಎಲ್ಲ ಸೀರೆಗಳು ಅಂದರೆ ನಮ್ಮ ಅಕ್ಕ ತಂಗಿದಿರು ಯಾರು ಅಂದರೆ ನಮ್ಮ ಅಕ್ಕದಿರಿಬ್ಬರು, ನನ್ನ ತಂಗಿ ಮತ್ತು ನಮ್ಮ ಅಕ್ಕನ ಮಗಳು, ಎಲ್ಲರ Mysoresilk ಸೀರೆಗಳು ಕೂಡ ಇಲ್ಲಿದೆ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ ನೋಡಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ ಮರೆಯದೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಹಾಗೆ ಈ ವಿಡಿಯೋನ ಸೀರೆಗಳನ್ನ ಇಷ್ಟಪಡ್ತಕ್ಕಂಥ ಎಲ್ಲ ಹೆಣ್ಮಕ್ಳುಗಳ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ, ಇವಾಗ ಮಾತಾಡೋದನ್ನ ನಿಲ್ಲಿಸಿ ವಿಡಿಯೋನ ಶುರು ಮಾಡೋಣ.
ನೋಡಿ, ನಾನು ಸೀರೆ ಕಾಂಬಿನೇಷನ್ಗೂ ಬ್ಲೌಸ್ಗೂ ಯಾವ ರೀತಿ ಬಂದಿದೆ ಅಂತ ಇಲ್ಲಿ ಫಸ್ಟ್ ಇದನ್ನೇ ತೋರಿಸ್ಬಿಟ್ಟು ಆಮೇಲೆ ಸೀರೆಗಳನ್ನ ಓಪನ್ ಮಾಡಿ ತೋರಿಸ್ತೀನಿ. ಈ ಸೀರೆ ಕಾಂಬಿನೇಷನು ಬ್ಲೌಸ್ಗೂ ಸೀರೆಗೂ ಈ ರೀತಿಯಾಗಿ ಬಂದಿದೆ. ನೆಕ್ಸ್ಟ್ ಬಂದು ಈ ಸೀರೆ ಬ್ಲೌಸ್ ನೋಡಿ, ಈ ರೀತಿಯಾಗಿ ಸೀರೆಗೂ ಬ್ಲೌಸ್ಗೂ ಕಾಂಬಿನೇಷನ್ ಬಂದಿದೆ. ಹಾಗೆ ನೆಕ್ಸ್ಟ್ ಬಂದು ಈ ಸೀರೆ ನನ್ನ ತಂಗಿ ಸೀರೆ, ಬ್ಲೌಸ್ ಪಿಂಕ್ ಬಂದು ಸೀರೆ ಈ ರೀತಿ ಬಂದಿದೆ. ನಾನು ಸೀರೆಗಳನ್ನೆಲ್ಲ ಓಪನ್ ಮಾಡಿ ಡೀಟೇಲಾಗಿ ತೋರಿಸ್ತೀನಿ. ಆದರೆ ಕಲರ್ ಕಾಂಬಿನೇಷನ್ ಸೀರೆ ಮತ್ತು ಬ್ಲೌಸ್ನ ಒಟ್ಟಿಗೆ ನೋಡಿದ್ರೆ ನಿಮಗೆ ಐಡಿಯಾ ಬರುತ್ತೆ ಅನ್ನೋ ಕಾರಣಕ್ಕೆ ಈ ರೀತಿಯಾಗಿ ತೋರಿಸ್ತಾ ಇದ್ದೀನಿ. ಈ ಬ್ಲ್ಯಾಕ್ ಕಲರ್ ಸೀರೆಗೆ ಮಾತ್ರ ರನ್ನಿಂಗಲ್ಲೇ ಬ್ಲೌಸ್ ಬಂದಿತ್ತು. ಬ್ಲ್ಯಾಕ್ ಕಲರ್ ಅಂದರೆ ಪ್ಲೈನ್ ಬ್ಲ್ಯಾಕ್ ಬಂದಿತ್ತು, ಬಾರ್ಡರ್ ಮಾತ್ರ ಬಂದಿತ್ತು. ಅದಕ್ಕೆ ನಾವು ಹ್ಯಾಂಡ್ ವರ್ಕನ್ನು ಮಾಡಿಸಿದ್ದೀವಿ. ನೋಡಿ, ಈ ಗ್ರೀನ್ ಮತ್ತು ಬ್ಲೂಗೆ ಬ್ಲೂ ಮತ್ತು ಬ್ಲೂ ಬ್ಲೌಸ್ ಬಂದಿದೆ. ಎಷ್ಟು ರಿಚಾಗಿ ಕಾಣ್ತಾ ಇದೆ ಸೀರೆ, ನೀವು ನೋಡ್ತಾ ಇರ್ಬೋದು. ಈ ಟ್ರಿಪಲ್ ಕಲರ್ ಅಂದರೆ ತ್ರೀ ಡಿ ಸೀರೆಗೆ ರೆಡ್ ಬ್ಲೌಸ್ ಬಂದಿದೆ. ಬ್ಲ್ಯಾಕ್ ಬಾರ್ಡರ್ ಇರೋದ್ರಿಂದ ರೆಡ್ ಸೀರೆಗೆ ರೆಡ್ ಬ್ಲೌಸ್ ಬಂದಿದೆ. ನೋಡಿ, ಇದಕ್ಕಿನ್ನೂ ನಾನು ಬ್ಲೌಸ್ ಸ್ಟಿಚಿಂಗ್ ಮಾಡಿಸಿಲ್ಲ. ಹಾಗೆ ಈ ಸೀರೆ ಕಲರ್ ಕಾಂಬಿನೇಷನ್ ಬಂದು ಡಾರ್ಕ್ ಬ್ಲೂನಲ್ಲಿ ಬ್ಲೌಸ್ ಬಂದಿದೆ. ನಿಮಗೆ ನೋಡ್ತಾ ಇರ್ಬೋದು. ಈಗ ನಾನು ಎಲ್ಲ ಸೀರೆಗಳನ್ನು ಸಹ ಓಪನ್ ಮಾಡಿ ಯಾವ ರೀತಿ ಬಂದಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬನ್ನಿ ಇವಾಗ. ಮೊದಲಿಗೆ ನಾನು ಈ ಸೀರೆ ಬಗ್ಗೆ ಡೀಟೇಲ್ ಆಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊತ ಹೋಗ್ತೀನಿ. ಫಸ್ಟ್ ಸೀರೆ ಇದನ್ನೇ ತೊಗೊಂಡಿದ್ದೀನಿ, ಯಾಕೆ ಅಂತಂದರೆ ಇದೇ ಪೂರ್ತಿ ಡಿಮ್ಯಾಂಡೆಡ್ ಸೀರೆ ಅಂತಲೇ ಹೇಳ್ಬೋದು. ನನ್ನ ಗೃಹ ಪ್ರವೇಶಕ್ಕೆ ನೂರಾರು ಕಮೆಂಟ್ ಬಂದಿರತಕ್ಕಂಥ ಸೀರೆ ಇದು. ಇದು ಏನು ಪ್ರಶ್ನೆ ಅವರಿಗೆ ಅಂತಂದರೆ ಕಲರ್ ಕಾಂಬಿನೇಷನ್ ಎಲ್ಲ ತುಂಬ ಚೆನ್ನಾಗಿದೆ, ಬ್ಲೌಸ್ ಸ್ಟಿಚಿಂಗ್ ಎಲ್ಲಿ ಮಾಡಿಸಿದ್ದು, ಸೀರೆ ಎಲ್ಲಿ ತೊಗೊಂಡಿದ್ದು ಅಂತ. ಈ ಸೀರೆನ ನಾನು ತೊಗೊಂಡಿದ್ದು ಬಂದು ಹಾಸನ್ನಲ್ಲಿ ರತ್ನಂ ಸಿಲ್ಕಲ್ಲಿ. ಬನ್ನಿ ಇವಾಗ ಸೀರೆ ಯಾವ ರೀತಿ ಇದೆ ಅಂತ ನೋಡ್ಬಿಡೋಣ. ಇದೆ ನೋಡಿ, ಸೀರೆ ಬಂದು ಈ ರೀತಿ, ಬ್ಲೌಸು ಕೂಡ ಕಾಂಟ್ರಾಸ್ಟ್ ಇದೆ, ರನ್ನಿಂಗ್ ಬ್ಲೌಸ್ ಎಲ್ಲ. ಸೀರೆ ಬಂದು ಈ ರೀತಿ ಡಾರ್ಕ್ ಬ್ಲೂ, ಡಾರ್ಕ್ ಬ್ಲೂ ಅಲ್ಲಿ ನೋಡಿ ಬಾರ್ಡರ್ ಎಲ್ಲ ಡಾರ್ಕ್ ಬ್ಲೂ ಇದೆ. ನಿಮಗೆ ಬಾರ್ಡರ್ ನೋಡಿದ್ರೆ ಗೊತ್ತಾಗುತ್ತೆ, border dark blue, parrot green ಒಡ್ಲಿದೆ. ಈ ಸೀರೆ ಈ ರೀತಿ ಇದೆ. ಇದರ ಅಮೌಂಟ್ ಬಂದು ಎಂಟೂವರೆ ಸಾವಿರ. ನಾನು ಇದನ್ನು ರತ್ನಂ ಸಿಲ್ಕಲ್ಲಿ ತೊಗೊಂಡಿದ್ದು. ಸೆರಗು ಪೂರ್ತಿ ಡಾರ್ಕ್ ಬ್ಲೂ ನೋಡಿ. ಇದು ಬಂದು ರತ್ನಂ ಸಿಲ್ಕಲ್ಲಿ ನಾನು ತೊಗೊಂಡಿದ್ದು ಎಂಟೂವರೆ ಸಾವಿರ ರೂಪಾಯಿ ಅಮೌಂಟು. ಈ ರೀತಿಯಾಗಿ ಸೀರೆ ಸೆರಗು ಮಾತ್ರ ಈ ರೀತಿ ಇದೆ, ಗೊತ್ತಾಯ್ತಲ್ವಾ ನಿಮಗೆ? ನೋಡಿ, ನಾನು ಅದಕ್ಕೆ ಡಾ ಗ್ರೀನ್ ಮತ್ತು ಬ್ಲೂನಲ್ಲಿ ಕುಚ್ಚು ಕೂಡ ಹಾಕ್ಸಿದ್ದೀನಿ. ಈ ಸೀರೆ ಡೀಟೇಲಿಂಗ್ ಇಷ್ಟು. ಬಾರ್ಡರ್ ಕೂಡ ತುಂಬ ಚೆನ್ನಾಗಿದೆ. ಹಾಗೆ ನೀವು ನೋಡ್ತಿರ್ಬೋದು ಕಲರ್ ಕಾಂಬಿನೇಷನ್ಸ್ ಅಂತೂ ಇದು ಸಾಕಷ್ಟು ಜನ ಈ ಕಲರ್ ಕಾಂಬಿನೇಷನ್ನ ಇಷ್ಟಪಟ್ಟಿದ್ದಾರೆ. ಆದರೆ ಕಾಮನ್ ಕಲರ್ ಕಾಂಬಿನೇಷನ್ ಅಂತಲೂ ಕೂಡ ಹೇಳ್ತಾರೆ, ಯಾಕೆಂತಂದರೆ ಜಾಸ್ತಿ ಜನಕ್ಕೆ ಈ ಕಲರ್ ಇಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೆ. ಬ್ಲೌಸ್ ಡೀಟೇಲಿಂಗ್ನ ನಾನು ಹತ್ರ ಬಂದು ಆಮೇಲೆ ತೋರಿಸ್ತೀನಿ. ನೋಡಿ, ಬ್ಲೌಸನ್ನು ನಾನು ಸಿಂಪಲ್ಲಾಗಿ ಈ ರೀತಿ ಹ್ಯಾಂಡ್ ವರ್ಕ್ನ ಮಾಡಿಸಿ ಬ್ಲೌಸ್ನ ಸ್ಟಿಚಿಂಗ್ ಮಾಡಿಸಿದ್ದೀನಿ. ನಾನು ಬ್ಲೌಸ್ನ ಬೇಕಿದ್ರೆ ಇದು ಏನಾದರೂ ಸೀರೆ ಹೇಳಬೇಕಾದ್ರೆ ಡೀಟೇಲಿಂಗ್ನ ಬ್ಲ ಡಾ ಲಾಂಗ್ ಆಯಿತು ವಿಡಿಯೋ ಅಂತಂದರೆ, ಅಂದರೆ ಸೀರೆಗಳ ಬಗ್ಗೆ ಡೀಟೇಲಿಂಗ್ನ ಶೇರ್ ಮಾಡ್ಕೊಳಕ್ಕೆ ಹೋದಾಗ ವಿಡಿಯೋ ಲೆಂತಿ ಆಯಿತು ಅಂತಂದರೆ ನಾನು ಬ್ಲೌಸ್ ಡೀಟೇಲಿಂಗ್ನೇ ನಾನು ಇನ್ನೊಂದು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ.
ನೋಡಿ, ಈ ಸೀರೆ ಈ ಸೀರೆನೂ ಕೂಡ ಗೃಹ ಪ್ರವೇಶ ಸೀರೆ. ಈ ಸೀರೆನ ನಾವು ತಗೊಂಡಿದ್ದು ಎನ್ ಎಸ್ ತುಮಕೂರಲ್ಲಿ ಎನ್ ಎಸ್ ಅಲ್ಲಿ. ನೋಡಿ, ಇದು ಡಾರ್ಕ್ ಪಿಂಕ್ ಒಡ್ಲು ಬಂದಿದೆ, ಗ್ರೀನು ಬಾರ್ಡರ್ ಬಂದಿದೆ. ನಿಮಗೆ ಗೊತ್ತಾಗ್ತಾ ಇರ್ಬೋದು, ಕಾಣಿಸ್ತಾ ಇದೆಯಾ? ನೋಡಿ, ಇದು ಗೊತ್ತಾಗ್ತಾ ಇದೆಯಾ? ನೋಡಿ, ಸೆರಗು ಬಂದು ಗ್ರೀನ್ ಇದೆ, ಇದು ಬಂದು ಪಿಂಕ್ ಇದೆ. ಈ ಸೀರೆ ಬಂದು ನಮ್ಮ ಅಕ್ಕನ ಮಗಳದು. ಈ ಸೀರೆನ ಅವಳು ಗೃಹ ಪ್ರವೇಶಕ್ಕೆ ಅಂತ ಹೇಳಿ ನನ್ನ ತಮ್ಮನೇ ನಾನು ಗೃಹ ಪ್ರವೇಶಕ್ಕೆ ಎಲ್ರಿಗೂ ಕೂಡ ಸೀರೆ ಕೊಡಿಸಿದ್ದು. ನೋಡಿ, ಈ ಗೃಹ ಪ್ರವೇಶಕ್ಕೆ ನನ್ನ ಅಕ್ಕನ ಮಗಳು ತಗೊಂಡಿರ್ತಕ್ಕಂಥ ಸೀರೆ ಇದು. ನೋಡಿ, ಇದು ನಿಮಗೆ ಕುಚ್ಚು ನೋಡ್ಬೋದು. ಕುಚ್ಚನ್ನ ಡೀಟೇಲಿಂಗ್ ಆಗಿ ತೋರಿಸ್ತೀನಿ. ಕುಚ್ಚು ಹತ್ರಕ್ಕೆ ತಮ್ಮ ತೋರಿಸು. ಕುಚ್ಚು ನೋಡಿ, ಈ ಕುಚ್ಚುಗಳನ್ನೆಲ್ಲ ಪ್ರೊಫೆಷನಲ್ಲರ ಯಾರೋ ಹಾಕಿದ್ದಾರೆ ಅನ್ನೋ ರೀತಿಯಲ್ಲಿ ನಮ್ಮ ಅಕ್ಕನೇ ಹಾಕ್ತಾಳೆ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕಾಗಿಲ್ಲ ಅಷ್ಟೇ. ಈ ಹತ್ತು ಬೀಳ ಇದೊಂದು ಮದುವೆ ಮತ್ತು ಗೃಹ ಪ್ರವೇಶದಿಂದ ಅವಳು ಒಂದು ಅರುವತ್ತು ಎಪ್ಪತ್ತು ಸೀರೆಗೆ ಕುಚ್ಚು ಹಾಕಿದ್ದಾಳೆ. ಯಾಕೆಂತಂದರೆ ಅವ್ರ ನಾದಿನಿ ಸೀರೆಗಳು, ನಮ್ಮ ಸೀರೆಗಳು ಎಲ್ಲ ಸೇರಿ ಹೆಣ್ಣಿನ ಸೀರೆಗಳು ಎಲ್ಲವೂ ಕೂಡ ಅವಳೇ ಕುಚ್ಚಾಕಿದ್ದಾಳೆ. ನಿಜವಾಗ್ಲೂ ನೀವು ನೋಡಬೇಕು, ಪ್ರೊಫೆಷನಲ್ಲಿ ಹೋಗಿ ಕಲಿತು ಹಾಕಿದ್ದಾಳೆ ಏನೋ ಅನ್ನೋಷ್ಟು ಮಟ್ಟಿಗೆ ಅವಳು ಕುಚ್ಚುಗಳನ್ನೆಲ್ಲ ಹಾಕಿದ್ದಾಳೆ. ನಾನು ಯಾವಾಗಲಾದ್ರೂ ಒಂದ್ಸರಿ ವಿಡಿಯೋ ಮಾಡಿ ಶೇರ್ ಮಾಡೋಣ ಅಂತ ಅಂದ್ಕೊತೀನಿ, ಆದರೆ ಟೈಮೇ ಸಿಕ್ಕಿಲ್ಲ. ನೋಡಿ, ಆ ಸೀರೆಗೆ ಈ ಸೀರೆಗೆ ಬ್ಲೌಸ್ ಬಂದು ಈ ರೀತಿ ಗ್ರೀನ್ ಬಂದಿದೆ. ನೋಡಿ, ಬ್ಲೌಸು ಗ್ರೀನು. ಇದು ಎಂಬ್ರಾಯ್ಡ್ರಿ ವರ್ಕ್ ಮಾಡಿಸಿದ್ದಾರೆ, ಸಿಂಪಲ್ ಆಗಿ ಹ್ಯಾಂಡ್ ವರ್ಕನ್ನು ಮಾಡಿಸಿಲ್ಲ. ಇದು ಮಿಷಿನ್ ವರ್ಕು. ಮಿಷಿನ್ ವರ್ಕು ಕೂಡ ಅಷ್ಟೇ ಚೆನ್ನಾಗಿ ಕಲರ್ ಕಾಂಬಿನೇಷನಲ್ಲಿ ಮಿಷಿನ್ ವರ್ಕ್ ಆಗಿದೆ. ನೋಡಿ, ಈ ಸೀರೆಗೆ ಈ ಬ್ಲೌಸು. ಇನ್ನು ಈ ಸೀರೆ ನೋಡಿ, ಈ ಸೀರೆನ ಹೇಳಬೇಕು ಅಂತಂದರೆ ಈ ಸೀರೆ ನನ್ನ ಸೀರೆ. ಅಂದರೆ ನಾನು ಇದನ್ನು ನಮ್ಮ ಅಕ್ಕನ ಮಗನ ಮದುವೆಗೆ ತೊಗೊಂಡಿದ್ದು. ಇದನ್ನು ತೊಗೊಂಡಿದ್ದು ನಾನು ಸೆಂಥಿಲ್ ಕುಮಾರಲ್ಲಿ, ಅಂದರೆ ತುಮಕೂರಲ್ಲಿ ಸೆಂಥಿಲ್ ಕುಮಾರ್ ಶಾಪಲ್ಲಿ ನಾನು ಈ ಸೀರೆನ ತೊಗೊಂಡಿದ್ದು. ಇದ್ರ ಪ್ರೈಸ್ ಬಂದು ಹನ್ನೊಂದು ಸಾವಿರದ ಇನ್ನೂರು ರೂಪಾಯಿ. ನೋಡಿ, triple triple three D ಸೀರೆ. ನೋಡಿ, ಈ ರೀತಿ ಮಧ್ಯ ಒಂದು ಕಲರು ರೆಡ್ಡು ಮತ್ತು ಬ್ಲ್ಯಾಕ್ ಬಾರ್ಡ್ರು. ಬಾರ್ಡ್ರು ಸಿಂಪಲ್ ಆಗಿದೆ, ಜರಿ ಕೂಡ ರೆಡ್ ಮೇಲೆ ಬಂದಿದೆ. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತ ಅನ್ನೋದು ನಿಮಗೆ ಕಾಣಿಸ್ತಾ ಇದೆ ಅಂತ ಅಂದ್ಕೊತೀನಿ ಡೀಟೇಲಿಂಗ್ ಆಗಿ. ಇದು ನನ್ನ ಸೀರೆ, ಇದು ನನಗೆ ತುಂಬ ಇಷ್ಟ ಆಗಿ ಇದು ಮೊದಲೆಲ್ಲ ಬರ್ತಿರ್ತಕ್ಕಂಥ ಹಳೆ ಸೀರೆ ಕಾಂಬಿನೇಷನ್ನು. ಅಂದರೆ ಈ ಸೀರೆ ಕಲರ್ ಕಾಂಬಿನೇಷನ್ನ ನಾನು ನಮ್ಮ ಅತ್ತೆ ಅಂದರೆ ನಮ್ಮ ಮನೆಯವರ ಅಮ್ಮಂದು ಮದುವೆ ಮುಹೂರ್ತದ ಸೀರೆ ಇದೇ ರೀತಿ ಇತ್ತು. ಅದಕ್ಕೋಸ್ಕರ ನಂಗೆ ಆ ಕಾಂಬಿನೇಷನ್ ಇಷ್ಟ ಆಗಿತ್ತು ಅನ್ನೋ ಕಾರಣಕ್ಕೆ ನಾನು Mysoresilkನ ಈ ಕಾಂಬಿನೇಷನಲ್ಲೇ ಹುಡುಕಿ ತೊಗೊಂಡೆ. ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ನೋಡಿ, ಇದ್ರ ಕುಚ್ಚು ಕೂಡ ಅಷ್ಟೇ ಚೆನ್ನಾಗಿದೆ. ಕುಚ್ಚು ಕೂಡ ನೋಡಿ ಈ ರೀತಿಯಾಗಿ ಹಾಕಿದ್ದಾಳೆ. ಎಲ್ಲದೂ ಕೂಡ ನಮ್ಮ ಅಕ್ಕನೇ ಹಾಕಿದ್ದು. ವರ್ಕ್ ಮತ್ತು ಬ್ಲೌಸ್ ವರ್ಕು ನೋಡಿ, ಬ್ಲೌಸ್ ವರ್ಕ್ ಬಂದು ನೋಡಿ, ಈ ರೀತಿಯಾಗಿ ಹ್ಯಾಂಡ್ ವರ್ಕ್ನ ಮಾಡಿಸಿದ್ದೀನಿ. ಸೀರೆ ಕಾಂಬ್ಲಿ ಅಮೌಂಟ್ ಬಂದು ಇದು ಹನ್ನೊಂದು ಸಾವಿರದ ಇನ್ನೂರು. ತೊಗೊಂಡಿರೋದು ಬಂದು ಸೆಂಥಿಲ್ ಕುಮಾರ್ ಶಾಪಲ್ಲಿ ತುಮಕೂರಲ್ಲಿ. ಈ ಸೀರೆ ಬಗ್ಗೆ ಡೀಟೇಲ್ ಇದಾದರೆ ನೆಕ್ಸ್ಟ್ ಸೀರೆ ನೋಡೋಣ. ಇದು ಬಂದು ಸೆಮಿ ಕ್ರೇಪ್ Mysore ಸಿಲ್ಕ್ ಸೀರೆ. ಇದು ಇತ್ತೀಚೆಗೆ ಬಂದಿರತಕ್ಕಂಥದ್ದು. ಇದು ನಿನ್ನ ಬ್ಲೌಸ್ ಕೂಡ ಸ್ಟಿಚ್ ಮಾಡಿಸಿಲ್ಲ. ನೋಡಿ, ಈ ಕಲರ್ ಇಷ್ಟ ಆಗಿ ನಾವು ಈ ಸೀರೆನ ತೊಗೊಂಡಿದ್ದು. ಇದು ಕೂಡ ತುಮಕೂರಲ್ಲೇ ತೊಗೊಂಡಿದ್ದು. ಗ್ರೀನ್ ಸೀರೆ ಇದು. ನನ್ನ ಎಂಗೇಜ್ಮೆಂಟ್ಗೆ ಗ್ರೀನ್ ಸೀರೆ ಇತ್ತು, ಅದು ಇವಾಗ ಹಾಳಾಗಿ ಹೋಗಿದೆ. ಈ ಕಲರ್ ಇದ್ದಿದ್ದರಿಂದ ಆ ಕಲರ್ ನನಗೆ ತುಂಬ ಇಷ್ಟ ಆಗಿತ್ತು ಅಂತ ಹೇಳಿ ಸೆಮಿ Mysore ಸಿಲ್ಕಲ್ಲಿ, ಸೆಮಿ silk ಕ್ರೇಪ್ ಸಿಲ್ಕಲ್ಲಿ ನಾನು ಈ ಸೀರೆನ ತೊಗೊಂಡಿದ್ದೀನಿ. ಇದರ ಅಮೌಂಟ್ ಬಂದು ಎರಡು ಸಾವಿರದ ಒಂಬೈನೂರು ರೂಪಾಯಿ, ಎರಡು ಸಾವಿರದ ಒಂಬೈನೂರು ರೂಪಾಯಿ. ನೆಕ್ಸ್ಟು ಈ ಸೀರೆ. ಈ ಸೀರೆ ಬಂದು ನೀವೆಲ್ಲ ನೋಡಿರ್ತೀರಾ, ನನ್ನ ತಂಗಿ ಸೀರೆ. ನೀವು ಸಾಕಷ್ಟು ಜನ ಕಮೆಂಟ್ ಮಾಡಿದ್ರಿ ಈ ಸೀರೆಗೂ ಕೂಡ ಇದು ಕಲರ್ ಕಾಂಬಿನೇಷನ್ಸ್ ಅಂತೂ ಅದ್ಭುತವಾಗಿದೆ ಅಂತ ನೀವು ಕೇಳಿದ್ರಿ. ಈ ಸೀರೆ ನಮ್ಮ ತಂಗಿ ಸೀರೆ, ಅಂದರೆ ರೇಖುನ್ ಸೀರೆ. ನೋಡಿ ನೋಡಿ ಈ ರೀತಿ ಬಾರ್ಡರ್ನ ಉಲ್ಟಾ ಮಡ್ಚಿದ್ದಾಳೆ. ಬಾರ್ಡರ್ ಎಲ್ಲ ಈ ರೀತಿ ಇದೆ. ಬಾರ್ಡರ್ ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಕಲರ್ ಕಾಂಬಿನೇಷನ್ ಯಾವ ರೀತಿ ಇದೆ ಅಂದರೆ ಪಿಂಕು ಮತ್ತು ಪರ್ಪಲ್ಲು ತುಂಬ ಚೆನ್ನಾಗಿದೆ. ಈ ಸೀರೆ ಕೂಡ ಕಲರ್ ಕಾಂಬಿನೇಷನ್ ಸಾಕಷ್ಟು ಜನ ಕಮೆಂಟ್ ಮಾಡಿ ಕೇಳಿದ್ರು. ಈ ಸೀರೆನೂ ತಗೊಂಡಿದ್ದು ನಾವು ಎನ್ ಎಸ್ ಅಲ್ಲಿ. ಇದರ ಅಮೌಂಟ್ ಬಂದು ಆರು ಸಾವಿರದ ಎಂಟುನೂರು ರೂಪಾಯಿ. ನೋಡಿ, ಈ ಸೀರೆ ರೇಟ್ ಬಂದು ಆರು ಸಾವಿರದ ಎಂಟುನೂರು ರೂಪಾಯಿ. ನಿಮಗೆ ಬಾರ್ಡರು ಕಲರ್ ಕಾಂಬಿನೇಷನ್ ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಕೊತೀನಿ. ಯಾಕೆಂತಂದರೆ ಮತ್ತೆ ನೀವು ಕಮೆಂಟ್ ಮಾಡಿದ್ರೆ, ಮತ್ತೆ ಈ ವಿಡಿಯೋನ ಮಾಡಿದ್ರೆ ಅಷ್ಟು ಇದು ಅನಿಸಲ್ಲ. ನೋಡಿ, ತುಂಬ ಚೆನ್ನಾಗಿದೆ. ಬ್ಲೌಸ್ ವರ್ಕ್ ನೋಡಿ ನೋಡಿ ಇದು ಕೂಡ ಸಿಂಪಲ್ಲಾಗಿ ಈ ರೀತಿ ಹ್ಯಾಂಡ್ ವರ್ಕನ್ನು ಮಾಡಿಸಿದ್ದಾಳೆ. ಇದು ನೆಕ್ಸ್ಟ್ ಇದನ್ನ ಇದು ಕೂಡ ನನ್ನ ರೇಖನ್ ಸೀರೆನೇ. ಇದನ್ನ ಎಂಗೇಜ್ಮೆಂಟ್ಗೆ ತೊಗೊಂಡಿದ್ದವಳು, ಅಂದರೆ ನಮ್ಮ ಅಕ್ಕನ ಮಗನ ಎಂಗೇಜ್ಮೆಂಟ್ಗೆ. ಈ ಸೀರೆ ರೇಟ್ ಬಂದು ಹತ್ತು ಸಾವಿರದ ಮುನ್ನೂರು. ಕಲರ್ ಕಾಂಬಿನೇಷನ್ಸ್ ಅಂತೂ ಅವಳಿಗಂತೂ ತುಂಬ ಚೆನ್ನಾಗಿ ಕಾಣ್ತಿತ್ತು. ಫೇರ್ ಕಲರ್ ಇರೋರ್ಗಂತೂ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ ಈ ಕಲರು ಅಂತಲೇ ಹೇಳ್ಬೋದು. ಡಾರ್ಕ್ ಬ್ಲೂ ಮತ್ತು ಲೈಟ್ ಬ್ಲೂ. ಇದು ಬಾರ್ಡರ್ ಕೂಡ ತುಂಬ ಚೆನ್ನಾಗಿದೆ. ನೋಡಿ, ಬಾರ್ಡರು ಎಷ್ಟು ನೈಸ್ ಥರ, ಎಷ್ಟು ಒಂಥರ ರಾಡಿ ಥರ ಇಲ್ಲ, ಸಿಂಪಲ್ ಬಾರ್ಡರು. ಬಾರ್ಡರ್ಗೆ ಜರಿ ಈ ರೀತಿ ಬಂದಿದೆ. ಕಲರ್ ಕಾಂಬಿನೇಷನ್ ಈ ರೀತಿ ಇದೆ. ಮಧ್ಯ ಒಡ್ಲಲ್ಲೆಲ್ಲ ಚೆಕ್ಸ್ ಇದೆ, ಸಣ್ಣ ಸಣ್ಣದಾಗಿ ಚೆಕ್ಸ್ ಬಂದಿದೆ. ಈ ಸೀರೆ ಪ್ಲೈನ್ ಇಲ್ಲ. ಈ ಸೀರೆ ನೋಡ್ತಿದ್ರೆ ನಿಮಗೆ ಗೊತ್ತಾಗ್ಬೋದು, ಚೆಕ್ಸ್ ಬಂದಿದೆ ಈ ಸೀರೆಗೆ. ಇದನ್ನ ನಾವು ತಗೊಂಡಿದ್ದು ಕೂಡ ತುಮಕೂರು ಎನ್ ಎಸ್ ಅಲ್ಲೇ ನಾವು ತಗೊಂಡಿದ್ದು. ಆಲ್ಮೋಸ್ಟ್ ಆಲ್ ನಾವು ಜಾಸ್ತಿ ಸೀರೆಗಳನ್ನ ತುಮಕೂರ್ಗೆ ಹೋದರೆ ತುಮಕೂರು, ಇಲ್ಲಾಂದರೆ ಕಲ್ಲೂರಲ್ಲಿ ಜಾಸ್ತಿ ಪರ್ಚೇಸ್ ಮಾಡ್ತೀವಿ. ಈ ಸೀರೆನೂ ಕೂಡ ಎನ್ ಎಸ್ ಸಿಲ್ಕಲ್ಲೇ ನಾವು ತೊಗೊಂಡಿದ್ದು. ಇದ್ರ ಬ್ಲೌಸ್ ವರ್ಕ್ನ ಅವಳು ಹ್ಯಾಂಡ್ ವರ್ಕ್ನ ಮಾಡಿಸಿದ್ದಾಳೆ. ಈ ರೀತಿಯಾಗಿ ಹ್ಯಾಂಡ್ ವರ್ಕ್ ಮಾಡಿಸಿದ್ದಾರೆ. ನಾನು ಹೇಳಿದ್ನಲ್ಲ, ಬ್ಲೌಸ್ ವರ್ಕ್ ಡಿಸೈನನ್ನು ನಾನು ಇನ್ನೊಂದು ಅಂದರೆ ವಿಡಿಯೋನೇದಲ್ಲೇ ಹತ್ರದಿಂದ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಮೌಂಟೆಲ್ಲ ಯಾಕೆಂದರೆ ಸೀರೆ ಅಮೌಂಟ್ ಜೊತೆ ಇದನ್ನು ಹೇಳಿದರೆ ನಿಮಗೆ ಕನ್ಫ್ಯೂಷನ್ ಆಗುತ್ತೆ. ಅದಕ್ಕೋಸ್ಕರ ಬ್ಲೌಸ್ಗಳ ರೇಟ್ಗಳನ್ನೇ ನಾನು ಸಪ್ರೇಟಾಗಿ ಹೇಳ್ತೀನಿ. ಸದ್ಯಕ್ಕೆ ಈ ಸೀರೆಗೆ ಏನು ಅಮೌಂಟ್ ಅಂತ ಹೇಳ್ತೀನಿ. ಹತ್ತು ಸಾವಿರದ ಮುನ್ನೂರು ರೂಪಾಯಿ ಈ ಸೀರೆ.
ಇದು ಕೂಡ ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಎಂಗೇಜ್ಮೆಂಟಲ್ಲಿ ನಮ್ಮ ಅಕ್ಕನ ಮಗನ ಎಂಗೇಜ್ಮೆಂಟ್ಗೆ ತೊಗೊಂಡಿದ್ಲು. ಈ ಸೀರೆನೂ ಕೂಡ ನೀವು ನೋಡಿದ್ದೀರಾ. ಈ ಸೀರೆ ಬಂದು black black colour Mysore silk ಇಷ್ಟಪಟ್ಟು ತೊಗೊಂಡ್ಲು. ಇದು ಕೂಡ ನಮ್ಮ ಅಕ್ಕನ ಮಗನ ಮದುವೆಗೆ ಮುಹೂರ್ತಕ್ಕೆ ಅವಳು ಹಾಕಿರ್ತಕ್ಕಂಥ ಇದು Mysore ಸಿಲ್ಕು. ಇದು ಬಂದು ಹದಿನಾಲ್ಕೂವರೆ ಸಾವಿರ. ನೋಡಿ, ನಿಮಗೆ ಗೊತ್ತಾಗ್ತಾ ಇರ್ಬೋದು, ಪ್ರಿಂಟೆಡ್ ಇದೆ, ಎಲ್ಲ ಹೂವೆಲ್ಲ ಅಲ್ಲಿ ಅಲ್ಲಿ ಸೀರೆಯಲ್ಲಿ ಚೆಕ್ಸ್ ಚೆಕ್ಸ್ ಇದೆ. ಖಾಲಿ ಇರೋ ಹತ್ರ ಈ ರೀತಿ ಬುಟ್ಟ ಇದೆ. ಬಾರ್ಡರು ಗೋಲ್ಡು ಗೋಲ್ಡ್ ಬಾರ್ಡರ್ ಇದೆ. ಹಾಗೆ ಸಣ್ಣ ಸಣ್ಣದಾಗೆಲ್ಲ ಚೆಕ್ಸ್ ಇದೆ. ಫುಲ್ ಸೀರೆ ಎಲ್ಲ ಜರಿನೇ ಇದೆ. ನೋಡಿ, ಅವಳು ಬೇಕು ಅಂತಲೇ ನಮ್ಮ ಅಕ್ಕನ ಹತ್ರ ಕೇಳಿ ಹಳೇ ಡಿಸೈನಲ್ಲಿ ನನಗೆ ಈ ರೀತಿಯಾಗಿ ಕುಚ್ಚನ್ನು ಹಾಕ್ಕೊಡು ಅಂತ ಕೇಳಿದ್ಲು. ಅದಕ್ಕೆ ಈ ರೀತಿಯಾಗಿ ಓಲ್ಡ್ ಫ್ಯಾಷನಲ್ಲಿ ಕುಚ್ಚನ್ನು ಕೂಡ ಹಾಕ್ಸಿದ್ದಾಳೆ. ಸೆರಗು ಮಾತ್ರ ಫುಲ್ ರಿಚ್ ಆಗಿದೆ. ನೀವು ನೋಡ್ತಾ ಇರ್ಬೋದು, ಸೆರಗು ನೋಡಿ ಎಷ್ಟು ಗ್ರ್ಯಾಂಡ್ ಆಗಿದೆ ಅಂತಂದರೆ. ನೋಡಿ, ಸೆರಗು ಈ ರೀತಿಯಾಗಿ ಗ್ರ್ಯಾಂಡಾಗಿ ಬಂದಿದೆ ಸೆರಗು. ಸೀರೆ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. Black colour Mysore silk two hundred G S M ಅಂತ ಕೂಡ ಹೇಳಿದ್ರು ಅವರು. ಎಲ್ಲದೂ ಕೂಡ ಜಿ ಎಸ್ ಎಮ್ ಅಲ್ಲೇ ಇದೆ, ಅಂದರೆ ಹಂಡ್ರೆಡ್ ಫಿಫ್ಟಿ ಹಂಡ್ರೆಡು ಆ ಥರ ಹೇಳಿದ್ರು ಅವರು. ಪ್ಯೂರ್ Mysoresilk ಅಲ್ಲ ಅಂತ ಅಂತಾರೆ. ನಾವು ಇವನ್ನ Mysoresilk ಅಂದರೆ ತೊಗೊಂಡಿದ್ದು. ಇತ್ತೀಚೆಗೆಲ್ಲ ಇದು ಸೆಮಿ Mysoresilk ಅಂತ ಅಂತಾರೆ. ಸೆಮಿ Mysoresilk ಅಂತ ಅಂದರೆ ಐದು ಸಾವಿರದೊಳಗಡೆ, ಎರಡೂವರೆ ಸಾವಿರ, ಮೂರು ಸಾವಿರ ಈ ಥರಕ್ಕೆಲ್ಲ ಸಿಗುತ್ತಲ್ಲ ಅದು ಅಂತ ಅಂದ್ಕೊತೀನಿ ಮೋಸ್ಟ್ಲಿ. ಏನೋ ಒಟ್ಟಿನಾಗೆ ನಮಗೇನು ಎಲ್ಲ ಸೀರೆಗಳದ್ದು ಅವ್ರು ಹೇಳಿದ್ದು ನಾವು ತೊಗೊಳೋದು ಅಷ್ಟೇ. ನೋಡೋಕೆ ಚೆನ್ನಾಗಿ ಕಂಡ್ರೆ ಸಾಕು ಅನ್ನೋ ರೀತಿಲಿ ನಾವು Mysoresilkನ ಸೆಲೆಕ್ಟ್ ಮಾಡಿದ್ದೀವಿ. ಅಮೌಂಟ್ ಎಲ್ಲ ಇಷ್ಟಿಷ್ಟಿದೆ. ಈ ಬ್ಲೌಸ್ ವರ್ಕು ಅಷ್ಟೇ ಹ್ಯಾಂಡ್ ವರ್ಕ್ನ ಮಾಡಿಸಿದ್ದಾಳೆ, ಮಿಷಿನ್ ವರ್ಕ್ ಅಲ್ಲ ಇದು. ಈ ರೀತಿಯಾಗಿ ವರ್ಕು ಕೂಡ ಬ್ಲ್ಯಾಕ್ ಕಲರ್ ಬ್ಲೌಸ್ದು ಈ ವರ್ಕ್ ಇದೆ. ನಾವು ಈ ಸೀರೆಗೆ ಹೋಗೋಣ. ಈ ಸೀರೆ ಬಂದು ಲೈಟ್ ಬ್ಲೂ ಹಾಗೆ ಡಾರ್ಕ್ ಬ್ಲೂ ಕಾಂಬಿನೇಷನ್ ಇದೆ. ಈ ಸೀರೆನೂ ಅಷ್ಟೇ ಹೊಸಮನೆ ಗೃಹ ಪ್ರವೇಶಕ್ಕೆ ಅಂತ ನಮ್ಮ ಎರಡನೇ ಅಕ್ಕ ತಗೊಂಡಿದ್ದು. ಈ ಸೀರೆ ತಗೊಂಡಿದ್ದು ಕೂಡ ಎನ್ ಎಸ್ ಅಲ್ಲೇ ತುಮಕೂರಲ್ಲಿ. ಇದ್ರ ರೇಟ್ ಬಂದು ಆರೂವರೆ ಸಾವಿರ. ತುಂಬ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ ಅಂತೂ ಅವಳಿಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸಾಕಷ್ಟು ಜನ ಎಷ್ಟೋ ಜಾಸ್ತಿ ಅಮೌಂಟ್ ಇರಬೇಕು ಈ ಸೀರೆಗೆ, ಒಂದು ಹತ್ತು ಸಾವಿರ ಕೊಟ್ಟಿದ್ದೀರಾ ಅಂತ ಎಲ್ಲ ಸಾಕಷ್ಟು ಜನ ಕೇಳ್ತಾ ಇದ್ರು. ಆ ರೀತಿಯಾಗಿ ಕಾಣ್ತಾ ಇತ್ತು. ಈ ಸೀರೆ ಬಂದು ರೇಟು ಆರೂವರೆ ಸಾವಿರ ಅಂತ ಹೇಳಿದ್ದೀನಿ. ಕಲರ್ ಕಾಂಬಿನೇಷನ್ ಈ ರೀತಿ ಇದೆ ನೋಡಿ. ಡಾರ್ಕ್ ಬ್ಲೂ ಅಲ್ಲೇ ಸೆರಗು ಬಂದಿದೆ. ಎಲ್ಲ ಕಾಂಟ್ರಾಸ್ಟಲ್ಲೇ ನಾವು ಆಲ್ಮೋಸ್ಟ್ ಆಲ್ ಎಲ್ಲ Mysore ಸಿಲ್ಕ್ಗಳು ಕೂಡ ಕಾಂಟ್ರಾಸ್ಟಲ್ಲೇ ತೊಗೊಂಡಿದ್ದೀವಿ ನೋಡಿ. ಇದಕ್ಕೂ dark blue sky blue colour combination. ಅವಳು ಕೂಡ ಬ್ಲೌಸ್ ವರ್ಕನ್ನು ಸಿಂಪಲ್ಲಾಗಿ ವರ್ಕ್ ಮಾಡಿಸಿದ್ದಾಳೆ. ನಾವು ಹ್ಯಾಂಡ್ ವರ್ಕ್ ಅಂತ ಹೋದ್ರೇ ಅದು ಜಾಸ್ತಿ ಸ್ವಲ್ಪ ರಾಡಿ ಥರ ಕಾಣಿಸುತ್ತೆ. Mysoresilk ಸೀರೆಗಳಿಗೆಲ್ಲ ಸಿಂಪಲ್ಲಾಗಿ ವರ್ಕ್ ಬ್ಲೌಸ್ ಇದ್ದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ಅಂತ ಹೇಳಿ ಈ ರೀತಿಯಾಗಿ ಬ್ಲೌಸ್ನು ಕೂಡ ಸ್ಟಿಚ್ ಮಾಡಿಸಿದ್ದಾಳೆ. ಈ ಸೀರೆ ಡೀಟೇಲಿಂಗು ಇಷ್ಟು. ಅಮೌಂಟ್ ಎಲ್ಲ ನಿಮಗೆ ಗೊತ್ತಾಯಿತು ಅಂತ ಅಂದ್ಕೊತೀನಿ. ಬಾರ್ಡರ್ ಕೂಡ ತುಂಬ ಚೆನ್ನಾಗಿದೆ, ಸಿಂಪಲ್ಲಾಗಿದೆ ನೋಡಿ. ಕಲರ್ ಕಾಂಬಿನೇಷನ್ಸ್ ಎಲ್ಲ ಎಲ್ಲ ನಾವು ಒಂದು ಸ್ವಲ್ಪ ಫೇರ್ ಕಲರೇ ಇರೋದ್ರಿಂದ ಸ್ವಲ್ಪ ಡಾರ್ಕ್ ಕಲರ್ನೇ ಸೆಲೆಕ್ಟ್ ಮಾಡಿದ್ದೀವಿ ಸೀರೆಗಳನ್ನ. ಈ ಬ್ಲೌ ಈ ಸೀರೆ ಡೀಟೇಲ್ ಇಷ್ಟ ಆದರೆ ಈಗ ಇನ್ನೊಂದು ಸೀರೆ ಇದು. ಇದು ಬಂದು ನಮ್ಮ ದೊಡ್ಡಕ್ಕನ ಸೀರೆ. ನಮ್ಮ ದೊಡ್ಡಕ್ಕ ಇದನ್ನು ಎಂಗೇಜ್ಮೆಂಟ್ಗೆ ಅಂದರೆ ಮಗನ ಎಂಗೇಜ್ಮೆಂಟ್ಗೆ ಅಂತ ತೊಗೊಂಡಿದ್ಲು. ಇದನ್ನು ತೊಗೊಂಡಿದ್ದು ಕೂಡ ನಾವು ಎನ್ ಎಸ್ ತುಮಕೂರಲ್ಲೇ ತೊಗೊಂಡಿದ್ದು ನೋಡಿ. ಈ ಸೀರೆ ಬಂದು ಡಾರ್ಕ್ ಬ್ಲೂ ಇದೆ, ಲೈಟ್ ಪಿಂಕ್ ಬಾರ್ಡರ್ ಇದೆ. ಈ ಸೀರೆನೂ ಕೂಡ ಅಷ್ಟೇ ನೋಡಿ. ಈ ಇದ್ರ ಕುಚ್ಚಂತೂ ತುಂಬ ಚೆನ್ನಾಗಿದೆ. ಇದನ್ನು ಕೂಡ ನಮ್ಮ ಅಕ್ಕನೇ ಹಾಕಿರೋದು. ತುಂಬ ಚೆನ್ನಾಗಿ ಹಾಕ್ತಾಳೆ ಕುಚ್ಚುಗಳನ್ನೆಲ್ಲ. ನಾನು ಯಾವಾಗಲಾದರೂ ಅವಳು ಯಾವ ರೀತಿ ಹಾಕ್ತಾಳೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡಿ, ಇದು ಇದು ಸೆರಗು ಸೆರಗು ಈ ರೀತಿಯಾಗಿ ಬಂದಿದೆ ನೋಡಿ. ಸೆರಗು ಕೂಡ ತುಂಬ ಗ್ರ್ಯಾಂಡಾಗಿ ಬಂದಿದೆ. ಪಿಂಕು ಇಲ್ಲಿ ಪೂರ್ತಿ ಜರಿ ಜರಿ ಥರ ಇದೆ. ಇಲ್ಲಿ ಸಣ್ಣದಾಗಿ ಚೆಕ್ಸ್ ಇದೆ. ಸೀರೆ ತುಂಬ ಚೆಕ್ಸ್ ಇದೆ. ಬಾರ್ಡರ್ ನೋಡಿದ್ರೆ ಜರಿ ಇದೆ ಫುಲ್ ಬಾರ್ಡರಲ್ಲಿ, ಸೆರಗಲ್ಲಿ ಎಲ್ಲ. ಕಲರ್ ಕಾಂಬಿನೇಷನ್ಸ್ ಅಂತೂ ಇದು ಕೂಡ ತುಂಬ ಚೆನ್ನಾಗಿತ್ತು, ಚೆನ್ನಾಗಿ ಕಾಣಿಸ್ತಿತ್ತು ಕೂಡ. ನೋಡಿ, ಈ ಸೀರೆ ಕಾಂಬಿನೇಷನ್ ಈ ರೀತಿಯಾಗಿ ಇದೆ. ಇದರ ಅಮೌಂಟ್ ಬಂದು ಹತ್ತು ಸಾವಿರದ ನಾನ್ನೂರು ರೂಪಾಯಿ. ಇದು ಕೂಡ ಹತ್ತು ಸಾವಿರದ ನಾನ್ನೂರು ರೂಪಾಯಿ ಈ ಸೀರೆ. ಅವಳು ಕೂಡ ಬ್ಲೌಸ್ನ ಹ್ಯಾಂಡ್ ವರ್ಕ್ ಮಾಡಿಸಿನೇ ಈ ರೀತಿಯಾಗಿ ಸ್ಟಿಚ್ ಮಾಡಿಸಿದ್ಲು ಎಂಗೇಜ್ಮೆಂಟಲ್ಲಿ. ನೋಡಿ, ಬ್ಲೌಸ್ ವರ್ಕ್ ಎಲ್ಲ ಈ ರೀತಿಯಾಗಿ ಇದೆ. ಇನ್ನು ಟೋಟಲ್ ಆಗಿ ನಾವೆಲ್ಲ ಎಲ್ಲರಿಂದ ಹತ್ತು ಸೀರೆ ಇದ್ವಿ ನೋಡಿ, ಹತ್ತು ಸೀರೆ ಇದ್ವು. ಇದು ಲಾಸ್ಟ್ ಸೀರೆ, ಪ್ಯಾರೆಟ್ ಗ್ರೀನ್ ಮತ್ತು ಪಿಂಕು. ಈ ಸೀರೆ ಕೂಡ ನಮ್ಮ ದೊಡ್ಡಕ್ಕಂದೆ. ಇದನ್ನು ಅವಳು ಗೃಹ ಪ್ರವೇಶಕ್ಕೆ ಅಂತ ತಗೊಂಡ್ಲು. ನೋಡಿ, ಬ್ಲೌಸ್ ವರ್ಕನ್ನು ಇದನ್ನು ಸ್ವಲ್ಪ ಹೆವಿಯಾಗಿ ಬ್ಲೌಸ್ ವರ್ಕನ್ನು ಮಾಡಿಸಿದ್ದೀವಿ. ನಮ್ಮ ಅಕ್ಕಂದು ಇದು ಬ್ಲೌಸ್ ವರ್ಕ್ ಈ ರೀತಿಯಾಗಿ ಇದೆ ನೋಡಿ. ಬ್ಲೌಸ್ ವರ್ಕ್ ಎಲ್ಲ ಈ ರೀತಿ ಮಾಡಿಸಿದ್ದಾಳೆ. ಹಾಗೆ ಇದ್ರ ಕಾಮ್ ಕಲರ್ ಕಾಂಬಿನೇಷನ್ನ ಸೀರೆ ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಪಿಂಕು ಹಾಗೆ ಪ್ಯಾರೆಟ್ ಗ್ರೀನು ಸೆರಗೆಲ್ಲ ಈ ರೀತಿಯಾಗಿ ಬಂದಿದೆ. ನೋಡಿದ್ರೆ ನಿಮಗೆ ಗೊತ್ತಾಗ್ಬೋದು, ಜರಿ ಇದೆ ಸೆರಗಲ್ಲಿ. ಹಾಗೆ ಕುಚ್ಚೆಲ್ಲ ಈ ರೀತಿಯಾಗಿ ಹಾಕ್ಸಿದ್ದಾರೆ. ಹಾಗೆ ಫುಲ್ ಸೀರೆ ಫುಲ್ ಗ್ರೀನ್ ಮೇಲೆ ಗೋಲ್ಡ್ ಜರಿ ಬಂದಿದೆ. ನಿಮಗೆ ನೋಡ್ತಾ ಇದ್ರೆ ಗೊತ್ತಾಗ್ಬೋದು. ಈ ಸೀರೆ ರೇಟು ಬಂದು ಹತ್ತು ಸಾವಿರದ ಐನೂರು, ಅಂದರೆ ಹತ್ತುವರೆ ಸಾವಿರ. ಇದನ್ನು ತಗೊಂಡಿದ್ದು ಸೆಂಥಿಲ್ ಕುಮಾರ್ ತುಮಕೂರಲ್ಲಿ, ಅಂದರೆ ಸೆಂಥಿಲ್ ಕುಮಾರ್ ಅಂಗಡಿಯಲ್ಲಿ ನಾನು ಅವಳು ಜೊತೆಲೇ ತೊಗೊಂಡ್ವಿ ಇದನ್ನು. ಇದು ತುಮಕೂರಲ್ಲಿ ತಗೊಂಡಿರ್ತಕ್ಕಂಥ ಸೀರೆ. ಇಷ್ಟು Mysore ಸಿಲ್ಕ್ ಸೀರೆಗಳು, ಅಂದರೆ ಗೃಹ ಪ್ರವೇಶ ಮತ್ತು ಮದುವೆಗೆ ನಾವು ತಗೊಂಡಿರ್ತಕ್ಕಂಥ Mysore ಸಿಲ್ಕ್ ಸೀರೆಗಳ ಫುಲ್ ಡೀಟೇಲಿಂಗ್ ವಿಡಿಯೋ ಆಗಿರುತ್ತೆ. ನಿಮಗೆ ಇನ್ನು ಯಾವುದಾದ್ರು ಯಂತ್ರ ಬಗ್ಗೆನಾರು, ಅಂದರೆ ಸೀರೆಗಳ ಬಗ್ಗೆ ನಾನು ಯಾವುದಾದ್ರೂ ಹೇಳೋದನ್ನು ಬಿಟ್ಟಿದ್ದರೆ ನಿಮ್ಗೆ ಏನಾದರೂ ಅದ್ರ ಬಗ್ಗೆ ಮಾಹಿತಿ ಬೇಕು ಅಂತಂದರೆ ಖಂಡಿತವಾಗ್ಲೂ ಮೆಸೇಜ್ ಮಾಡಿ, ಕಮೆಂಟ್ ಮಾಡಿ, ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಂತ ಹೇಳ್ತಾ. ಯಾಕೆಂತಂದರೆ ಹೆಣ್ಮಕ್ಳುಗಳಿಗೆ ನಾವು ಇರಿಸಿರ್ತಕ್ಕಂಥ ಪ್ರಶ್ನೆಗಳೇ ಬೇರೆ ಇರುತ್ತೆ. ನಾನು ಬಾರ್ಡರ್ ತೋರಿಸ್ದೆ, ಕಲರ್ ಕಾಂಬಿನೇಷನ್ ತೋರಿಸ್ದೆ, ಸೆರಗು ತೋರಿಸ್ದೆ, ಆಮೇಲೆ ಇನ್ನೂ ಬೇರೆ ಏನಾದರೂ ನಿಮಗೆ ಅದ್ರ ಬಗ್ಗೆ ಬೇಕು ಡೀಟೇಲಿಂಗ್ ಅಂತ ಖಂಡಿತವಾಗ್ಲೂ ಅನಿಸುತ್ತೆ. ಅದಕ್ಕೋಸ್ಕರ ಆ ಥರದ್ದು ಏನಾದ್ರು ಇದ್ದರೆ ಕಮೆಂಟ್ ಮಾಡಿ. ನೋಡಿದ್ರಲ್ಲ, ನಾವೆಲ್ಲ ಅಕ್ಕ ತಂಗಿಯರು ಮದುವೆ ಮತ್ತು ನನ್ನ ತವ್ರ ಮನೆ ಗೃಹ ಪ್ರವೇಶಕ್ಕೆ ತಗೊಂಡಿರ್ತಕ್ಕಂಥ Mysore ಸಿಲ್ಕ್ಗಳು ಇವು. ನಿಮಗೆ ಇದರಲ್ಲಿ ಯಾವ ಸೀರೆ ಕಲರ್ ಕಾಂಬಿನೇಷನ್ ಇಷ್ಟ ಆಯಿತು ಅಂತ ಹೇಳಿ. ಯಾಕೆ ಅಂತಂದರೆ ಓ ನಮ್ಮ ಸೀರೆ ಬೇರೆಯವರು ಕೂಡ ಇಷ್ಟಪಡ್ತಾ ಇದ್ದಾರೆ ಅಂತ ನಮಗೂ ಕೂಡ ಖುಷಿಯಾಗುತ್ತೆ. ಅದಕ್ಕೋಸ್ಕರ ನಿಮ್ಗೆ ಯಾವ ಸೀರೆ ಕಲರ್ ಕಾಂಬಿನೇಷನ್ ಇಷ್ಟ ಆಯಿತು ಅಥವಾ ಇದರೊಳಗೆ ಇನ್ನೂ ಯಾವುದಾದ್ರೂ ನಾನು ಹೇಳೋದನ್ನು ಬಿಟ್ಟಿದ್ರೆ ಡೀಟೇಲನ್ನು ಏನಾದರೂ ನಿಮಗೆ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ನಾನು ಕಮೆಂಟಲ್ಲಾಗಲಿ ಇಲ್ಲ ಡೈರೆಕ್ಟಾಗಿ ಮೆಸೇಜ್ ಮಾಡಿ ಇನ್ಸ್ಟಾಗ್ರಾಮಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಂತ ಹೇಳಿ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಗ್ತಾ ಇರಿ, ನಗಿಸ್ತಾ ಇರಿ. ಜೀವನ ತುಂಬ ಚಿಕ್ಕದು, ತುಂಬ ಟೆನ್ಷನ್ ಮಾಡ್ಕೊಂಡು ಜೀವನ ಮಾಡೋಕ್ಕಾಗೋದಿಲ್ಲ. ಬಿ ಹ್ಯಾಪಿ, ನಗ್ತಾ ಇರಿ, ನಗಿಸ್ತಾ ಇರಿ, ಜೀವನನ ಬಂದಿದ್ದ ರೀತಿ ಸಾಗಿಸ್ತಾ ಇರಿ. ಮತ್ತೊಂದು ವ್ಲಾಗಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. Take care, bye.